Good morning, friends. I believe yesterday you watched English grammar and Kannada Vyakarana at the evening time and as well as in the morning. I believe you watched them. If you have not watched them, please check in my YouTube channel. Then only you can go with the continuation of my regular classes about Kannada Vyakarana and English grammar. With these words, I am going to discuss about adjective now. I mean, today I am going to discuss about adjective and corresponding continuity of that pattern or matter, I can say. Under the adjective, fourteenth one, one four or fourteenth one in this ಒಂದು ನೌನ್ನ, I repeat again, ಒಂದು ನೌನಲ್ಲಿರುವ ಎರಡು ಗುಣಗಳಲ್ಲಿ ಒಂದು ದೊಡ್ಡದು ಎಂದು ಹೇಳುವಾಗ ರಾಂಗ್ ಕಂಪ್ಯಾರಿಟಿವ್ ಆಬ್ಜೆಕ್ಟಿವ್ ಉಪಯೋಗ ಮಾಡಬೇಕಾಗುತ್ತೆ. ಹೇಗೆ ಅಂತ ನಾನು ಎಕ್ಸಾಂಪಲ್ಸ್ ಮೂಲಕ ಹೇಳ್ತಾ ಇದ್ದೀನಿ. Therefore, example number one, that is Prajwal is more arrogant than clever. That means Prajwal ಬುದ್ಧಿವಂತ ಬುದ್ಧಿಗಿಂತ ಜಾಸ್ತಿ ಅಹಂಕಾರ ಅಹಂಕಾರವಿದೆ ಅಂತ ಆಗುತ್ತೆ. ಇಲ್ಲಿ ಇಲ್ಲಿ ಆ್ಯರೋಗಂಟು ಅನ್ನೋದು ದೊಡ್ಡದು ಮಾಡಿ ಹೇಳ್ತಾ ಇರೋದು. Likewise, example number two, that is is has more kind than poor. That means ಅವನಿಗೆ ಬಡತನಕ್ಕಿಂತ ದಯೆ ತುಂಬ ಇದೆ ಅಂತ ಆಗುತ್ತೆ. ಇಲ್ಲಿ ಕೈಂಡು ಅಂದರೆ ದಯೆ ಅಂತ ಆಗುತ್ತೆ. ಮೋರ್ ಕೈಂಡು ಅಂದರೆ ತುಂಬ ದಯೆ ಅನ್ಬೋದು, ಪುವರ್ ಅಂದರೆ ಬಡದ ಅಂತ ಆಗುತ್ತೆ. Next example, that is number three. Example number three, that is she is more cruel than beautiful. That means ಅವಳಿಗೆ ಅವಳಿಗೆ ಸೌಂದರ್ಯಕ್ಕಿಂತ ಜಾಸ್ತಿ ಕ್ರೂರತ್ವವಿದೆ ಅಂತ ಆಗುತ್ತೆ. ಇಲ್ಲಿ ಕ್ರೂಯಲ್ಲು ಅಂದರೆ ಕ್ರೂರತ್ವ ಅನ್ಬೋದು, ಮೋರು ಅಂದರೆ ಹೆಚ್ಚು ಅನ್ಬೇಕಾಗುತ್ತೆ, ಬ್ಯೂಟಿಫುಲ್ಲು ಅಂದರೆ ಸೌಂದರ್ಯ ಅಂತ ಹೇಳೋಕ್ಕಾಗುತ್ತೆ. Of course, we are going to end now. We have to move to next one, that is the fifteenth one, by next slide. In the fifteenth type here, ಎನ ಬೆಲೆ ಬಿಗಿಂತ ಹೆಚ್ಚು ಎಂದು ಹೇಳಲು ನಾವು ಈ ಥರ ಹೇಳ್ಬೋದು. ಎಕ್ಸಾಂಪಲ್ಸ್ ಮೂಲಕ ಹೇಳ್ತಾ ಇದ್ದೀನಿ. ನಂಬರ್ ಒನ್ ನೋಡ್ಕೊಳ್ಳಿ.
ಮತ್ತೆ ಮತ್ತೆ ಹೇಳ್ತಾ ಇದ್ದೀನಿ, ಎನ ಬೆಲೆ ಬಿಗಿಂತ ಹೆಚ್ಚು ಎಂದು ಹೇಳುವಾಗ ಎಂತಹ ಅಡ್ಜೆಕ್ಟಿವ್ ಉಪಯೋಗ ಮಾಡ್ಬೇಕಂತ ಎಕ್ಸಾಂಪಲ್ಸ್ ಮೂಲಕ ಹೇಳ್ತಾ ಇದ್ದೀನಿ. ಇಲ್ಲಿ ಮೊದಲನೇದಾಗಿ the price of rice is more than price of wheat. I repeat again, the price of rice is more than price of wheat. ಅದನ್ನೇ ನಾವು ಕನ್ನಡದಲ್ಲಿ ಹೇಳಿದರೆ ಅಕ್ಕಿಯ ಬೆಲೆಯು ಹತ್ತಿಯ ಹತ್ತಿಯ ಬೆಲೆಗಿಂತ ಹೆಚ್ಚು ಅಂತ ಹೇಳೋಕ್ಕಾಗತ್ತೆ. ಆದರೆ ಇದನ್ನು ನಾವು ಇಂಗ್ಲೀಷಲ್ಲಿ ಹೇಳಬಾರ್ದು. ಅಂದರೆ ಇಲ್ಲಿ ಪ್ರೈಸ್ ಅನ್ನುವುದು ಮತ್ತೆ ಮತ್ತೆ ಹೇಳಲಾಗಿದೆ, ರಿಪೀಟ್ ಆಗಿದೆ, ಈ ಥರ ಆಗಲೇಬಾರ್ದು ಅಂತ ಹೇಳ್ತಾ ಇದ್ದೀನಿ. ಹೇಗೆ ಹೇಳಬೇಕು ತಿಳಿಸ್ಬೇಕು ಅನ್ನೋದನ್ನು ಎಕ್ಸಾಂಪಲ್ಲು ನಂಬರ್ ಒನ್ ಹೇಳ್ತಾ ಇದ್ದೀನಿ, ನೋಡ್ಕೊಳ್ಳಿ. The price of rice is more than that of wheat ಅನ್ಬೇಕಾಗತ್ತೆ. ಇಲ್ಲಿ ಪ್ರೈಸು ಅನ್ನೋದನ್ನು ಮತ್ತೆ ಮತ್ತೆ ಹೇಳಿಲ್ಲ, ಬದಲಾಗಿ ಡೈರೆಕ್ಟ್ ಹೇಳಿದ್ವಿ. The price of rice is more than that of wheat ಅಂದರೆ ಅಕ್ಕಿಯ ಬೆಲೆಯು ಹತ್ತಿಗಿಂತ ತುಂಬ ಹೆಚ್ಚಿದೆ ಅಂತ ಹೇಳೋಕ್ಕಾಗತ್ತೆ. ಈ ಥರ ಹೇಳ್ಬೇಕು. Next example, example number two, that is the taste of mangoes is more than the grapes. ಅಂದರೆ ಮಾವಿನ ಹಣ್ಣುಗಳ ರುಚಿಯು ದ್ರಾಕ್ಷಿ ಹಣ್ಣುಗಳಿಗಿಂತ ಹೆಚ್ಚಿದೆ ಅಂತ ಹೇಳೋಕ್ಕಾಗುತ್ತೆ. ಇಲ್ಲಿ ನಾವು ಮತ್ತೆ ಮತ್ತೆ ಟೇಸ್ಟು ಅನ್ನೋದನ್ನ ಉಪಯೋಗ ಮಾಡಿಲ್ಲ, ಈ ಥರ ಹೇಳ್ಬೇಕು ಅಂತ ಹೇಳ್ತಾ ಇದ್ದೀನಿ. ನೆಕ್ಸ್ಟು ಎಕ್ಸಾಂಪಲ್ ನಂಬರ್ ತ್ರೀ ಹೇಳ್ತಾ ಇದ್ದೀನಿ. The height of Qutub Minar is more than that of Charminar. ಅಂದರೆ ಕನ್ನಡದಲ್ಲಿ ಕುತುಬ್ ಮಿನಾರ್ನ ಎತ್ತರವು ಚಾರ್ಮಿನಾರ್ಗಿಂತ ಹೆಚ್ಚಾಗಿದೆ ಅಂತ ಹೇಳೋಕ್ಕಾಗುತ್ತೆ. ಈ ಥರ ಹೇಳ್ಬೇಕು. ಇಲ್ಲಿ ನಾವು ಹೈಟು ಅನ್ನೋದನ್ನ ಮತ್ತೆ ಮತ್ತೆ ಹೇಳಿಲ್ಲ, ಈ ಥರ ಹೇಳ್ಬೇಕು ಅಂತ ಹೇಳ್ತಾ ಇದ್ದೀನಿ. ನೆಕ್ಸ್ಟು ಪ್ಯಾಟರ್ನ್ ನೋಡ್ಕೊಳ್ಳಿ. That is sixteenth one pattern, that is kinds of adjectives. ಅಂದರೆ ಕನ್ನಡದಲ್ಲಿ ವಿಶೇಷಣಗಳ ಪ್ರಕಾರಗಳು ಅಥವಾ ವಿಶೇಷಣಗಳ ವಿಧಗಳು ಅಂತ ಹೇಳೋಕ್ಕಾಗುತ್ತೆ. ಇದರಲ್ಲಿ number one adjectives of quality. ಮತ್ತೆ ಮಾಡ್ತೀನಿ, ಕೈಂಡ್ಸ್ ಆಫ್ ಆಡ್ಜೆಕ್ಟಿವ್ಸಲ್ಲಿ number one that is adjectives of quality. Quality ಅಂದರೆ ಗುಣ ಅಥವಾ ವಿಧ ಅಂತ ಆಗುತ್ತೆ. ಅದಕ್ಕೆ ಸಂಬಂಧಪಟ್ಟ ಎಕ್ಸಾಂಪಲ್ಸ್ನ ಮುಂದೆ ನೋಡೋಣ. ಇಲ್ಲಿ ಪ್ರಾರಂಭದಲ್ಲಿ ಎಕ್ಸಾಂಪಲ್ ಹೇಳ್ತಾ ಇದ್ದೀನಿ. ಲಾರ್ಜ್ ಸಿಟಿ ಅಂದರೆ ದೊಡ್ಡ ನಗರ ಅಂತ ಆಗುತ್ತೆ.
ಇಲ್ಲಿ ಸಿಟಿಯ ಬಿಗ್ ಅಂತ ಹೇಳಿದ್ವಲ್ಲ, ಅಂದರೆ ಲಾರ್ಜ್ ಅಂತ ಹೇಳಿದ್ದೀನಿ. ಅಲ್ಲಿ ಲಕ್ಷಣ ಲಕ್ಷಣ ಅಥವಾ ಗುಣ ಹೇಳಿದ್ದೀನಿ. ಈ ಥರ ನೋಡ್ಕೊಳ್ಳಿ. ಮುಂದಿನದು ಆನೆಸ್ಟ್ ಮ್ಯಾನ್ ಅಂದರೆ ಪ್ರಾಮಾಣಿಕ ಮನುಷ್ಯ ಅಥವಾ ನಿಯತ್ತಿನ ಮನುಷ್ಯ ಅಂತ ಆಗುತ್ತೆ. ಇಲ್ಲಿ ಆನೆಸ್ಟು ಅಂದರೆ ಪ್ರಾಮಾಣಿಕ ಅಥವಾ ನಿಯತ್ತಿನ ಅಂತ ಆಗುತ್ತೆ. ನೆಕ್ಸ್ಟ್ ಒನ್ನು ಕ್ಲೆವರು ಬಾಯ್ ಅಂದರೆ ಬುದ್ಧಿವಂತ ಹುಡುಗ ಅಂತ ಆಗುತ್ತೆ. ಇಲ್ಲಿ ಕ್ಲೆವರು ಅಂದರೆ ಬುದ್ಧಿವಂತ ಅಂತ ಆಗುತ್ತೆ. Next one Indian Indian art ಅಂದರೆ ಭಾರತ ಕಲೆ ಅಂತ ಆಗುತ್ತೆ. ನೆಕ್ಸ್ಟ್ ಒನ್ ಇದು ಬ್ಯೂಟಿಫುಲ್ ಲೇಡಿ ಅಂದರೆ ಕನ್ನಡದಲ್ಲಿ ಸುಂದರವಾದ ಯುವತಿ ಅಂತ ಆಗುತ್ತೆ. ನೆಕ್ಸ್ಟ್ ಒನ್ ಇದು ಕ್ಲಾಸು ಟೀಚರು ಅಂದರೆ ಕನ್ನಡದಲ್ಲಿ ತರಗತಿಯ ಶಿಕ್ಷಕ ಅಂತ ಆಗುತ್ತೆ ಅಥವಾ ಶಿಕ್ಷ ತರಗತಿಯ ಶಿಕ್ಷಕಿ ಅಂತ ಆಗುತ್ತೆ. ಎರಡಕ್ಕೂ ನಾವು ಇಂಗ್ಲೀಷಲ್ಲಿ ಸಾಮಾನ್ಯವಾಗಿ ಕಾಮನ್ ಆಗಿ ಕ್ಲಾಸ್ ಅನ್ಬೇಕಾಗುತ್ತೆ. ನೆಕ್ಸ್ಟ್ ಒನ್ ಇದು ಹೆಡ್ ಮಸ್ಟ್ ಹೆಡ್ ಮಾಸ್ಟರು ಅಂದರೆ ಮುಖ್ಯ ಉಪಾಧ್ಯಾಯ ಅಂತ ಆಗುತ್ತೆ. ಮುಖ್ಯ ಉಪಾಧ್ಯಾಯ ಅನ್ಬೋದು ಅಥವಾ ಮುಖ್ಯ ಉಪಾಧ್ಯಾಯ ಅಂತ ಹೇಳಲಿಕ್ಕಾಗುತ್ತೆ. ಸಿಕ್ಸ್ಟೀನ್ತು ಸಿಕ್ಸ್ಟೀನ್ತು ಒನ್ನಲ್ಲಿ ಕೈಂಡ್ಸ್ ಆಫ್ ಆಬ್ಜೆಕ್ಟಿವ್ಸು ಇದರಲ್ಲಿ ನಂಬರ್ ಒನ್ನು ರೋಮನ್ ನಂಬರ್ ಒನ್ನಲ್ಲಿ ಆಬ್ಜೆಕ್ಟಿವ್ಸ್ ಆಫ್ ಕ್ವಾಲಿಟೀಸ್ ಮುಗಿಸಿದ್ದೀನಿ. ಕರೆಸ್ಪಾಂಡಿಂಗು ಎಕ್ಸಾಂಪಲ್ಸ್ ಕೂಡ ಮುಗಿಸಿದ್ದೀನಿ. ನೀವು ನೋಡ್ಕೊಂಡಿದ್ದೀರಾ ಅಂದ್ಕೊಂಡಿದ್ದೀನಿ. ಈಗ ರೋಮನ್ ನಂಬರು ಟು ಹೋಗ್ತಾ ಇದ್ದೀನಿ. ಅಂದರೆ ಕೈಂಡ್ಸು ಆಫ್ ಆಬ್ಜೆಕ್ಟಿವ್ಸಲ್ಲಿ ರೋಮನ್ ನಂಬರ್ ಟೂ ಅಲ್ಲಿ ಹೇಳ್ತಾ ಇದ್ದೀನಿ. ಆಬ್ಜೆಕ್ಟಿವ್ಸ್ ಆಫ್ ಕ್ವಾಂಟಿಟಿ ಅಂದರೆ ಇಲ್ಲಿ ಆಬ್ಜೆಕ್ಟಿವ್ಸ್ ಆಫ್ ಕ್ವಾಂಟಿಟಿ, ಕ್ವಾಂಟಿಟಿ ಪರಿಮಾಣ ಅಂತ ಆಗುತ್ತೆ. ಆಬ್ಜೆಕ್ಟಿವ್ ಒಂದು ವಿಶೇಷಣ ಅಂತ ಆಗುತ್ತೆ. ಇದಕ್ಕೆ ಸಂಬಂಧಪಟ್ಟ ಎಕ್ಸಾಂಪಲ್ ಹೇಳ್ತಾ ಇದ್ದೀನಿ, ನೋಡ್ಕೊಳ್ಳಿ. ಪ್ರಾರಂಭದಲ್ಲಿ ಲಿಟಲ್ ರೈಸ್, ಲಿಟಲ್ ರೈಸ್ ಅಂದರೆ ಸ್ವಲ್ಪ ಅಕ್ಕಿ ಅಂತ ಆಗುತ್ತೆ. ಮುಂದುವರೆದು ಎ ಲಾಟ್ ಆಫ್ ಪೇಷನ್ಸು ಅಂದರೆ ಭಾಳ ಭಾಳ ಸಹನೆ ಅಂತ ಆಗುತ್ತೆ. ಹಾಗೆ ಮುಂದುವರೆದು ಮೋರ್ ಮನಿ ಅಂದರೆ ಹೆಚ್ಚು ಹಣ. ಮುಂದುವರೆದು ಹಾಫು ಶೇರು ಅಂದರೆ ಅರ್ಧ ಭಾಗ. ಮೋರು ವಿನ್ ಅಂದರೆ ಹೆಚ್ಚು ಗೆಲುವು. ಮೋರು ಸ್ಪೇಸು ಅಂದರೆ ಭಾಳ ಸ್ಥಾನ ಅಂತ ಆಗುತ್ತೆ. ಇಲ್ಲಿ ಪರಿಮಾಣ ಬಗ್ಗೆ ಹೇಳ್ತಾ ಇದ್ದೀನಿ. ಪರಿಮಾಣ ಅಂದರೆ ಕನ್ನಡ ಇಂಗ್ಲೀಷಲ್ಲಿ ಕ್ವಾಂಟಿಟಿ ಅಂತ ಆಗುತ್ತೆ. ಜೊತೆಗೆ ಈ ಹೊತ್ತಿಗೆ ಇಷ್ಟು ಸಾಕಂತ ಹೇಳ್ತಾ ಇದ್ದೀನಿ. ಆದರೆ ನಾಳೆ ಬೆಳಗ್ಗೆ ಮತ್ತೆ ಸಿಗೋಣ. ಆಗ ಇಂಗ್ಲೀಷಲ್ಲಿರುವ ಆಬ್ಜೆಕ್ಟಿವ್ಸು ಆಬ್ಜೆಕ್ಟಿವ್ಸಲ್ಲಿ ಆಬ್ಜೆಕ್ಟಿವ್ಸ್ ಆಫ್ ನಂಬರ್ ಬಗ್ಗೆ ನೋಡೋಣ, ಅಂದರೆ ತಿಳ್ಕೊಳ್ಳೋಣ, ತಿಳಿಯೋಣ ಮತ್ತು ಕಲಿಯೋಣ ಅಂತ ಹೇಳ್ತಾ ಇದ್ದೀನಿ. ನೋಡ್ತಾ ಇರೋರು ಪೂರ್ತಿಯಾಗಿ ನೋಡಿ, ಅಂದರೆ ನಿಮ್ಗೆ ಗೊತ್ತಾಗುತ್ತೆ. ತಿಳ್ಕೊಳ್ತಾರೆ, ತಿಳ್ಕೊಂಡಾದ್ಮೇಲೆ ಬುದ್ಧಿವಂತ ಆಗ್ತಾರೆ. ಕೊನೆಗೆ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ, ಸಹಾಯ ಮಾಡಿ, ಲೈಕ್ ಮಾಡಿ ಮತ್ತು ಫ್ರೆಂಡ್ಸಿಗೆ ಶೇರ್ ಮಾಡಿ ಅಂತ ರಿಕ್ವೆಸ್ಟ್ ಮಾಡ್ತಾ ಇದ್ದೀನಿ. My last word is thank you very very much. Bye, take care, see you tomorrow by morning itself. So I am going to say last word, that is thank you very very much.